Mudalgi ತಾಲೂಕಿನ ಬಗ್ಗೆ ಏನ ನಿರ್ಲಕ್ಷ್ಯವೋ ಅಥವಾ ಮಲ್ತಾಯಿ ಧೋರಣೆ ಅನ್ನುವ ಒಂದು ವಿಷಯದ ಬಗ್ಗೆ ಇವತ್ತು ನಾನು ಲೈವ್ ಬರ್ತಾ ಇದ್ದೀನಿ. ಇಲ್ಲಿ ಒಂದು ಮಾತನ್ನು ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಏನಪ್ಪ ಅಂದ್ರೆ, ಈ ಜಾರಕಿಹೊಳಿ ಅವರ ಅಭಿಮಾನಿ ಬಳಗ ಅವ್ರಿಗೂ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ, ನಿಮಗೆ ಎಷ್ಟು ಶಾಸಕರ ಮೇಲೆ ಅಭಿಮಾನ ಇದೆಯೋ ಅದ್ರ 10 ಪಟ್ಟು ನಾನು ಅವ್ರ ಬಗ್ಗೆ ಅಭಿಮಾನ ಹೊಂದಿದ್ದೀನಿ. ಯಾಕಪ್ಪ ಅಂದ್ರೆ ಅವ್ರು ಮಾಡ್ತಿರ್ತಕ್ಕಂಥ ದಾನ ಧರ್ಮ ಕಾರ್ಯಗಳನ್ನ ನಾನು ಯಾವಾಗಲೂ ನೆನಪಿಸ್ಕೊಳ್ತಾ ಇರ್ತೀನಿ. ಆದರೆ ಯಾಕೋ ಇತ್ತೀಚೆಗೆ ಈ ಮಲ್ತಾಯಿ ಧೋರಣೆ ನಡೀತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ದರಿಂದ ಸಾಕಷ್ಟು ನಮ್ಮ ಕ್ಷೇತ್ರದ ಜನರು, ಹಿರಿಯರು ನನಗೆ ಭೇಟಿ ಆದಾಗೊಮ್ಮೆ ಹೇಳ್ತಾರೆ, ಏನಪ್ಪ ಅಂದ್ರೆ, ಏನ್ರಿ ಮತ್ತು ನೀವು ಬರೇ ರಾಜ್ಯದವ್ರದ್ದು ಎಲ್ಲ ತೆಗೆಯುತ್ತೀರಿ, ವಿಧಾನಸೌಧ ಸುಧಾರಣೆ ಮಾಡಕ್ಕೆ ಹೊಂಟಿದ್ದೀರಿ, ಆದರೆ ನಿಮ್ಮ ಈ ಕ್ಷೇತ್ರದ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ರಿ ಅಂತ ಹೇಳಿ ನನಗೆ ಅವ್ರು ಹಲವಾರು ಸಲ ಎಚ್ಚರಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ನಾನು ಯಾವಾಗಲೂ ಜಾರಕಿಹೊಳಿ ವಿರುದ್ಧ ಹೋರಾಟವನ್ನು ನಿರಂತರವಾಗಿ ನಡೆಸ್ತಿರ್ತೇನೆ. ಆದರೆ ಯಾವುದೇ ಮೀಡಿಯಾ ಮುಖಾಂತರ ಅಲ್ಲ, ಕಾಗದ ಪತ್ರಗಳ ಮುಖಾಂತರ. ಅದೇನಾಗ್ತೈತಿ, ಮೀಡಿಯಾದಲ್ಲಿ ಅವ್ರನ್ನ ಯಾರೇ ಬೇದ್ಬಿಟ್ರೆ ಏ ಭಾರಿ ಮಾತಾಡ್ರು ಭಾರಿ ಮಾತಾಡ್ರು ಅಂತ ಹೇಳ್ತಾರೋ, ಅದಲ್ಲ ಸರಿ ಪದ್ಧತಿ ಅಲ್ಲ. ನಾವು ಯಾರಿಗೂ ಏನೇ ಮಾತಾಡಬಾರ್ದು. ಕಾಗದ ಪತ್ರಗಳ ಮುಖಾಂತರ, ಲೇಖನಿ ಮುಖಾಂತರ ನಮ್ಮ ಹೋರಾಟಗಳಿರಬೇಕು. ಆದ್ದರಿಂದ ನಾನು ಮಾನ್ಯ ಜಾರಕಿಹೊಳಿ ಸಹೋದರರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಸಕರಿಗೆ ಒಂದು ಮಾತನ್ನು ಹೇಳಿ ಬಯಸ್ತಾ ಇದ್ದೀನಿ. ನಿಮಗೆ ರಾಜಕೀಯ ಜನ್ಮ ನೀಡಿದ್ದೇ Mudalgi ಪುರಸಭೆ ಅನ್ನೋದಂತ ಯಾವಾಗಲೂ ತಮ್ಮ ದಿನಚರಿಯಲ್ಲಿ ಬರೆದಿಟ್ಕೋಬೇಕು. 2001ರಲ್ಲಿ ಏನು ಮೂಡಲಗಿಯ ಪುರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ತಾವು ಈ ಕ್ಷೇತ್ರದಲ್ಲಿ ಪ್ರವೇಶ ಮಾಡಿದರೆ ಅದು ತಮಗೆ ರಾಜಕೀಯ ಜನ್ಮ ನೀಡಿದ ಸ್ಥಳ ಅಂಥೇಳಿ ತಾವು ಇದನ್ನು ಯಾವಾಗಲೂ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ. ಮುಂದೆ ಶಾಸಕರಾದಿರಿ, ಇಲ್ಲೇ Mudalgi ತಾಲೂಕಿನ ಹೋರಾಟ ಯಾವಾಗ Mudalgi ತಾಲೂಕು ಆದಿದ್ದನ್ನು ತಾವು ರದ್ದು ಮಾಡಿದಿರಿ. ಅದರಿಂದ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಜನರು ಪಕ್ಷ ಭೇದಗಳನ್ನು ಮರೆತು, ಕೆಲವರು ಮಾತ್ರ ಬೆರಳೆಣಿಕೆಯಷ್ಟು ಜನ ಇದಕ್ಕೆ ವಿರೋಧಿದ್ರು, ಅದು ತಮ್ಮ ಒಂದು ಒತ್ತಾಯಕ್ಕೆ ಸಿಲುಕಿ ಎಲ್ಲರೂ ನಾವು ಸುಮಾರು 38 ದಿವಸಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದಾಗ ಈ ಕ್ಷೇತ್ರದಲ್ಲಿರ್ತಕ್ಕಂಥ, ಈ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸಣ್ಣ ಮಗುವನ್ನು ಹಿಡಿದುಕೊಂಡು ದೊಡ್ಡವರವರೆಗೆ ನಾವೇನು ನಿರಂತರ ಹೋರಾಟ ಮಾಡಿದ್ದೀವಿ. ಆ ಹೋರಾಟದ ಫಲವಾಗಿ 16/10/2017ರಂದ ಈ Mudalgi ತಾಲೂಕಾಗಿ ಘೋಷಣೆ ಆಯಿತು. ಅಂದರೆ ನಮ್ಮ Mudalgi ಜನ ಒಂದು ಉತ್ಸಾಹವನ್ನು ಆಚರಿಸಿದರು. ಆದರೆ ಈ ಜಾರಕಿಹೊಳಿ ಕುಟುಂಬಕ್ಕೆ Mudalgi ತಾಲೂಕು ಅಂದರೆ ಏನಾದಪ್ಪ ಅಂದ್ರೆ ಒಂದು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಯಾರಿಗೂ ಬೇಡವಾದ ಕೂಸಿನ ಥರ ಆತದ್ ನನಗೆ ಅನಿಸ್ತಾ ಇದೆ.
ಅವ್ರಿಗೆ ಬೇಡವಾದ ಕೂಸಿನ ಥರ ಆದಿದ್ದರಿಂದ ಈಗಿನ ವಿದ್ಯಮಾನಗಳನ್ನು ಗಮನಿಸಿದರೆ ಅವರು Mudalgi ತಾಲೂಕಿನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ ಅನ್ನೋದು ನಾವು ನೋಡಿದರೆ ಇದ್ರ ಸತ್ಯ ಎಲ್ಲರಿಗೂ ತಿಳಿತಾ ಇದೆ. ಒಂದು ಮಾತನ್ನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತ ಗೋಕಾಕು ತಾಲೂಕಿದೆ, ಮೂಡಲಗಿಯು ನಿಮ್ಮ ಬೇಡವಾದ ಕೂಸಿನ ಥರ ತಾಲೂಕು ನಿಮಗೆ. ಇಲ್ಲೇ ಈ ಸಾರ್ವಜನಿಕರು ಗಮನಿಸ್ಬೇಕು ಇದನ್ನೆಲ್ಲ. ನಾನು ಜಾರಕಿಹೊಳಿಯವರ ನಿಂದನೆ ಮಾಡಲಿಕ್ಕಾಗಲಿ ಮತ್ತು ಯಾವುದೋ ಉದ್ದೇಶಕ್ಕಾಗಿ ಅವ್ರು ದೂಷಣೆ ಮಾಡಲಿಕ್ಕಾಗಲಿ ಈ ಲೈವ್ ಮಾಡ್ತಾ ಇಲ್ಲ. ನೀವು ನನ್ನ ಮಾತಿನಲ್ಲಿ ಸತ್ಯ ಇದೆ ಇಲ್ಲ ಅನ್ನೋದನ್ನ ಅರ್ಥಕೋಬೇಕು ಮೊದಲು ತಾವೆಲ್ಲರೂ. ಆದ್ದರಿಂದ ಇವತ್ತು ಗೋಕಾಕ್ ತಾವೆಲ್ಲ ನೋಡಿದಿರಿ, ಗೋಕಾಕದಲ್ಲಿ ಎಷ್ಟು ಕಾಂಕ್ರೀಟ್ ರಸ್ತೆಗಳಾಗಿದ್ದಾವೆ. ಗಲ್ಲಿ ಗಲ್ಲಿಗಳಲ್ಲಿ ಕಾಂಕ್ರೀಟ್ ರಸ್ತೆ, ಮುಖ್ಯ ರಸ್ತೆಗಳು ಕಾಂಕ್ರೀಟ್ ರಸ್ತೆ, ಅದಲ್ಲದೆ ಸರ್ಕಾರದ ಅನೇಕ ಯೋಜನೆಗಳು ಬಂದಿದ್ದಾವೆ. ಆದರೆ Mudalgi ತಾಲೂಕಾ ಕೇಂದ್ರ ಇಲ್ಲಿ ಯಾವ ಪರಿಸ್ಥಿತಿ ಇದೆ ತಾವೆಲ್ಲ ನೋಡಿದಿರಿ. ಪ್ರತಿಷ್ಠಿತ ಲಕ್ಷ್ಮೀನಗರ, ಅದಕ್ಕಿಂತ ಮುಂಚೆ ಈ ಮೂಡಲಗಿಯಿಂದ ತಾಲೂಕಾ ಕೇಂದ್ರದಿಂದ ಸುತ್ತಲಿನ ಹಳ್ಳಿಗಳಿಗೆ ಹೋಗುವಂಥ ರಸ್ತೆಗಳು ಬರ್ತಾ ಇದ್ದೀನಿ. ಮೂಡಲಗಿಯಿಂದ ಶಿವಾಪುರ ರಸ್ತೆ, ಮೂಡಲಗಿಯಿಂದ ಗೋಕಾಕ್ ಕ್ರಾಸ್ ರಸ್ತೆ, ಅದಲ್ಲದೆ ಹಳ್ಳಿಗಳಿಗೆ ನಂತರ ಹೋಗೋಣ ಅರಬಾಯಿ ಕ್ಷೇತ್ರಕ್ಕೆ. ಅದಲ್ಲದೆ Mudalgi ನಗರದ ಪ್ರಮುಖ ರಸ್ತೆಗಳು ಇವತ್ತು ಯಾವ ಮಟ್ಟಕ್ಕಿವೆ ಅಂದರೆ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿವೆ, ಅಪಘಾತಗಳು ಆಗ್ತಾ ಇವೆ. ಆದ್ದರಿಂದ ಈ ರಸ್ತೆಗಳನ್ನು ತುಂಬುವ ಬಗ್ಗೆ, ರಸ್ತೆ ಗುಂಡಿಗಳನ್ನು ತುಂಬುವ ಬಗ್ಗೆ ಶಾಸಕರು ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ. ಯಾಕಪ್ಪ ಅಂದ್ರೆ ಇದು ಅವ್ರಿಗೆ ಬೇಡವಾದ ಕೂಸು. ಆದ್ದರಿಂದ ಇಷ್ಟರಲ್ಲಿಯೇ ಒಂದು ವಾರದ ಒಳಗಾಗಿ ನಾವೊಂದು ಎಲ್ಲ ಯುವಕರು, ಹಿರಿಯರು ಪಕ್ಷ ಭೇದವನ್ನು ಮರೆತು ಒಂದು ಕಾರ್ಯಕ್ರಮ ಹಾಕೋರಿದ್ದೀವಿ. ಏನಪ್ಪಾ ಅಂದ್ರೆ ಈ ರಸ್ತೆಗಳಲ್ಲಿ ಏನು ತಗ್ಗು ಬಿದ್ದಿದಾವ, ಈ ತಗ್ಗಿನಲ್ಲಿ ಗಿಡಗಳನ್ನು ಹಚ್ಚುವಂಥ ಒಂದು ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಲಕ್ಷ್ಮೀನಗರದ ಪ್ರಮುಖ ರಸ್ತೆಗಳಲ್ಲಿ ಗಿಡ ಹಚ್ತೀವಿ. ಮೂಡಲಗಿಯಿಂದ Mudalgi ಕ್ರಾಸ್ವರೆಗಿನ ರಸ್ತೆಗಳಲ್ಲಿ ಗಿಡ ಹಚ್ತೀವಿ. ಶಿವಾಪುರ ಹಳ್ಳೂರು ರಸ್ತೆಯಲ್ಲಿ ಗಿಡ ಹಚ್ತೀವಿ. ಗಿಡವನ್ನು ಯಾಕೆ ಹಚ್ತೀವಿ ಅಂದ್ರೆ ತಾವೆಲ್ಲ ನೋಡಿರ್ಬೋದು, ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳಲ್ಲಿ ಗಿಡ ಹಚ್ಚುವ ಕಾರ್ಯಕ್ರಮ. ಅದಕ್ಕೆ ಬೆಂಗಳೂರವ್ರು ಸವಾಲು ಹೇಳ್ತಾ ಇದ್ದೀವಿ ನಾವು, ನೀವು ದಕ್ಷಿಣ ಕರ್ನಾಟಕದವ್ರು ಅಷ್ಟೇ ಹುಷಾರಾಗಿಲ್ಲ, ನಾವು ಇವತ್ತು ಹುಷಾರಾಗಿದ್ದೀವಿ. ಉತ್ತರ ಕರ್ನಾಟಕ ಭಾಗದವರು ರಸ್ತೆಯಲ್ಲಿ ಗಿಡ ಹಚ್ತೀವಿ ಅಂತೇಳಿ ಆ ಮೂಲಕ ಒಂದು ವಿನೂತನ ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ. ಇನ್ನು ಈ ರಸ್ತೆಗಳು ತೆಗ್ಗು ತುಂಬಿಸೋದು ಬಿಡುದು ಮಾನ್ಯ ಶಾಸಕರಿಗೆ, ಸರ್ಕಾರಕ್ಕೆ ಬಿಟ್ಟಿದ್ದು. ಅದಲ್ಲದೆ ಈ ತಾಲೂಕಿನ ವಿಷಯಕ್ಕೆ ಬರ್ತಾ ಇದ್ದೀನಿ. ಇವತ್ತ ನೆಪ ಮಾತ್ರಕ್ಕೆ ತಾಲೂಕು Mudalgi ಆಗಿದೆ. ನಾ ಹೇಳ್ತಾನೆ ಇದೆ ಪುನಃ ಪುನಃ, ಬೇಡವಾದ ಕೂಸು ಅವ್ರಿಗೆ ಈ ಮಲ್ತಾಯಿ ಧೋರಣೆ. ಇವತ್ತ ಪೂರ್ಣ ಪ್ರಮಾಣದ ಕಚೇರಿಗಳು 2017ರಿಂದ ಇಲ್ಲಿಯವರೆಗೆ ಸುಮಾರು 8 ವರ್ಷಗಳಾದರೂ ಪೂರ್ಣ ಪ್ರಮಾಣದ ಕಚೇರಿಗಳು ಬರ್ತಾ ಇಲ್ಲ. ಯಾಕಂದ್ರೆ ಇದು ಶಾಸಕರ ನಿರಾಸಕ್ತಿಯನ್ನು ಎತ್ತಿ ತೋರಿಸ್ತಾ ಇದೆ. ಕೆಲವು ನಾಮಕೆ ವಾಸ್ತೆ ಕಚೇರಿಗಳದಾವ. ನಾಮಕೆ ವಾಸ್ತೆ ಅಂದರೆ ಹೆಂಗಪ್ಪ, ಹೊರಗೆ ಬೋರ್ಡು, ಒಳಗಡೆ ಒಬ್ರು ಕಾಗದ ತಗೊಳ್ಳೋರು ಕೂತಿರ್ತಾರೆ ಅಷ್ಟೇ, ಯಾವುದೇ ಸಿಬ್ಬಂದಿ ಇಲ್ಲ. ಒಂದು 4-5 ಇಲಾಖೆಯನ್ನು ಬಿಟ್ಟರೆ ಯಾವ ಇಲಾಖೆಗಳು ಬಂದಿಲ್ಲ ಇದುವರೆಗೆ. ಸಾಕಷ್ಟು ಸಲ ಮನವಿ ಕೊಟ್ಟಿದ್ದೀವಿ, ಮನವಿ ಕೊಟ್ಟರು ಪ್ರಯೋಜನ ಆಗಿಲ್ಲ. ಎಲ್ಲಿ ಹೋಗು ಜನ, Mudalgi ತಾಲೂಕಿನ ಜನ? ಅದಕ್ಕೆ ಮಾನ್ಯ ಶಾಸಕರು ಇದನ್ನೆಲ್ಲ ತಿಳ್ಕೋಬೇಕು. ಯಾವ ಕಚೇರಿಗಳು ಬರಬೇಕು. ಬಹುತೇಕ ನೀವು ಪೂರ್ಣ ಬಂದಾವ ಅಂತ ಹೇಳಿ ತಿಳ್ಕೊಂಡಿದ್ದೀರಿ ಆಮೇಲೆ. ಆದ್ದರಿಂದ ಈ ಅಂತರ್ಜಾಲ ವಾಹಿನಿ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಸಮಾಜ ಕಲ್ಯಾಣ ಇಲಾಖೆ ಬರಬೇಕು, ಭೂಮಾಪನ ಇಲಾಖೆ ಬರಬೇಕು, ಇಲ್ಲೇ ಇದು ತಾಲೂಕಾ ಮಟ್ಟದ ಆರೋಗ್ಯ ಕೇಂದ್ರವಾಗಬೇಕು, ಅಬಕಾರಿ ಇಲಾಖೆ ಬರಬೇಕು, ಅಗ್ನಿಶಾಮಕ ಇಲಾಖೆ ಬರಬೇಕು, ಪಶುಸಂಗೋಪನಾ ಇಲಾಖೆ ಪೂರ್ಣ ಪ್ರಮಾಣದ ಕಚೇರಿ ಬರಬೇಕು, ಕೃಷಿ ಇಲಾಖೆ ಬರಬೇಕು, ಕಾರ್ಮಿಕ ಇಲಾಖೆ ಕಚೇರಿ ಬರಬೇಕು, ಹಿಂದುಳಿದ ವರ್ಗಗಳ ಇಲಾಖೆಯ ಕಾರ್ಯಾಲಯ ಬರಬೇಕು, ಅರಣ್ಯ ಇಲಾಖೆ ಬರಬೇಕು, ತೋಟಗಾರಿಕೆ ಇಲಾಖೆ ಬರಬೇಕು, KSRTC ಬರಬೇಕು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ, ಸಣ್ಣ ನೀರಾವರಿ ಇಲಾಖೆ ಕಚೇರಿ ಬರಬೇಕು, ಲೋಕೋಪಯೋಗಿ ಇಲಾಖೆಯ ಕಚೇರಿ ಬರಬೇಕು, RTO ಕಚೇರಿ ಬರಬೇಕು, APMC ಸುಧಾರಣೆ ಆಗಬೇಕು, ಪೂರ್ಣ ಪ್ರಮಾಣದ ಕಚೇರಿ ಬರಬೇಕು, ರೇಷ್ಮೆ ಇಲಾಖೆಯ ಕಚೇರಿ ಬರಬೇಕು, ಭೂಸೇನಾ ನಿಗಮದ ಕಚೇರಿ ಬರಬೇಕು, ಸಹಕಾರಿ ಅಭಿವೃದ್ಧಿ ಇಲಾಖೆ ಸಹಕಾರಿ ಇಲಾಖೆಯ ಕಚೇರಿ ಬರಬೇಕು, ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ ಕಚೇರಿಗಳು ಬರಬೇಕು. ಸುಮಾರು 20ಕ್ಕಿಂತಲೂ ಹೆಚ್ಚು ಕಚೇರಿಗಳು ಈ ತಾಲೂಕಿನಲ್ಲಿ 8 ವರ್ಷಗಳಾದರೂ ಕಾರ್ಯನಿರ್ವಹಿಸ್ತಾ ಇಲ್ಲ. ಇದು ಈ ಭಾಗದ ಜನರ ದುರ್ದೈವ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕಾಗ್ತದೆ. ಆದ್ದರಿಂದ ಮಾನ್ಯ ಶಾಸಕರಲ್ಲಿ ಇವತ್ತು ನಾನು ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಪೂರ್ಣ ಪ್ರಮಾಣದ ಕಚೇರಿಗಳು ಬಂದ ಕೆಲಸ ಮಾಡ್ರಿ, ಜನ ತಮ್ಮನ್ನೇ ನೆನೆಸ್ತಾರೆ ಇವತ್ತು. ಅದಲ್ಲದೆ ಮತ್ತೊಂದು ಮಾತನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಗೋಕಾಕದಲ್ಲಿ ಇಷ್ಟೊಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ಇದ್ರೂ ಕೂಡ Mudalgiಯಲ್ಲಿ ನೋಡಲಿಕ್ಕೆ ಕಾಂಕ್ರೀಟ್ ರಸ್ತೆ ಇಲ್ಲ. 1 ಕಿಲೋಮೀಟರ್ ಅಲ್ಲ, ಒಂದು ಪರ್ಲಾಂಗ್ ಅಲ್ಲ, 10 ಫೂಟ್ ಕಾಂಕ್ರೀಟ್ ರಸ್ತೆ ಎಲ್ಲೇ ಮಾಡ್ರಿ ಶಾಸಕರು ತೋರಿಸ್ಬೇಕು ಇವತ್ತೊಂದು ಬಂದ್ಕೆರೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಅವರು ಕ್ರಮ ವಹಿಸಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ. ನಾನು ಒಂದು ಗುಣವನ್ನು ನಿಮ್ಮ ಮೆಚ್ತಾ ಇದ್ದೀನಿ, ಹೇಳಿದ್ದೀನಿ ಪ್ರಾರಂಭದಲ್ಲಿ, ನಿಮ್ಮ ದಾನ ಧರ್ಮ. ಇವತ್ತು ನಾ ಹೇಳ್ತೇನೆ, ಜನ ಹೇಳ್ತಾರಲ್ಲ ಗೊತ್ತಿಲ್ಲ, ನಿಮ್ಮ ಫಾಲೋವರ್ಸ್ ನಿಮ್ಮ ಅಭಿಮಾನಿಗಳು ಹೇಳ್ತಾರೆ ಗೊತ್ತಿಲ್ಲ. ನಾನೇನು ಹೇಳ್ತೇನೆ, ಬಾಲಚಂದ್ರ ಸಾವುಕಾರಕ್ಕೆ ಇವತ್ತು ಒಂದು 20 ಲಕ್ಷ ರೂಪಾಯಿ ರೊಕ್ಕ ಇಟ್ಟರು ಚೀಲ ಮಧ್ಯಾಹ್ನ ಮಟ್ಟ ಖಾಲಿ ಆಗಿ ಹೋಗುತ್ತೆ ಅಂತ ಹೇಳ್ತೀನಿ, ಬಯಸ್ತೀನಿ. ಯಾಕಂದರೆ ತಾವೆಲ್ಲರಿಗೂ ಸಹಾಯ ಮಾಡೋ ಗುಣ ಹೊಂದಿದ್ದೀರಿ. ಜಾತ್ರೆಗೆ ರೊಕ್ಕ ಕೊಡ್ತೀರಿ, ಆರೋಗ್ಯ ಕೆಟ್ಟರೆ ರೊಕ್ಕ ಕೊಡ್ತೀರಿ, ಅಪಘಾತಗಳಾದ್ರೆ ರೊಕ್ಕ ಕೊಡ್ತೀರಿ, ಶಾಲೆಗಳಿಗೆ ಮಕ್ಕಳಿಗೆ ಹೋಗುವಂಥವ್ರು ರೊಕ್ಕ ಕೊಡ್ತೀರಿ. ಆದರೆ ತಾವು ಗಮನಿಸಬೇಕು, ನಿಮ್ಮಲ್ಲಿ ಬಂದು ಹಣವನ್ನು ತೆಗೆದುಕೊಳ್ಳುವವರು ಅದೊಂದು ಟೀಮೇ ಇದೆ.
ಅವ್ರು ಎಷ್ಟು ಪರ್ಸೆಂಟ್ ಬರ್ತಾರೆ? ನಿಮ್ಗೆ ಓಟ್ ಹಾಕಿದ್ರಲ್ಲಿ ಒಂದು ಒಳ್ಳೆಯ ಒಂದು 10% ಜನ ಬರ್ತಾರೆ. ನೀವು ಅವ್ರಿಗೆಲ್ಲ ರೊಕ್ಕ ಕೊಡ್ತೀರಿ. ಆದರೆ ಬಾಕಿ 90% ಜನ ನಿಮಗೆ ಓಟ್ ಹಾಕಿದ್ದನ್ನು ನೀವು ನೆನಪಬೇಕು, ನೆನಪಿಸ್ಕೊಳ್ಬೇಕು. ನೀವೆಲ್ಲ ಹೇಳ್ತೀರಿ ಭಾಷಣದಲ್ಲಿ, ಮೂಡಲಗಿಯೇ ನನ್ನ Mudalgi ಅರಬಾವಿ ಕ್ಷೇತ್ರದ ಜನತೆ ನನ್ನ ದೇವರು, ಯಾವಾಗಲೂ ನನಗೆ ಆಶೀರ್ವಾದ ಮಾಡಿದಿರಿ, ನಿಮ್ಮ ಆಶೀರ್ವಾದದಿಂದ ನಾನು ಎಷ್ಟು ಮಟ್ಟಕ್ಕೆ ಬರೆದಿದ್ದೀನಿ, ಬೆಳ್ಕೊಂಡಿದ್ದೀನಿ ಅಂತ ತಾವೆಲ್ಲ ಹೇಳ್ತೀರಿ. ಇದು ಬಹುತೇಕ ಭಾಷಣದಲ್ಲಿ ಮಾತ್ರ ಆಗಿದೆ. ನೀವು ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣರಾದಂಥ ಅರಬಾವಿ ಕ್ಷೇತ್ರದ ಜನರಿಗೆ ತಾವೇನು ಮಾಡಿದಿರಿ? ವಿದ್ಯಾರ್ಥಿಗಳಿಗೆ ಏನು ಮಾಡಿದಿರಿ? ರೈತಾಪಿ ಜನರಿಗೆ ಏನು ಮಾಡಿದಿರಿ? ದುಡಿಯೋ ವರ್ಗರಿಗೆ ಏನು ಮಾಡಿದಿರಿ? ಕಾರ್ಮಿಕರಿಗೆ ಏನು ಮಾಡಿದಿರಿ? ಈ ವೃದ್ಧಾಪ್ಯ ವೇತನ ತೆಗೆದುಕೊಳ್ಳುವಂಥ ಮಾಶಾಸನದವ್ರ ಬಗ್ಗೆ ಗಮನ ಹರಿಸಿದ್ದೀರಾ? ಇವತ್ತು ಅಂಗವಿಕಲ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ವಯೋವೃದ್ಧರ ವೇತನ ಆಗಿರ್ಬೋದು, ಈ ಯಾವ ವೇತನಗಳು ಪ್ರತಿ ತಿಂಗಳ ಬರ್ತಾವ ಅನ್ನೋದ್ರ ಬಗ್ಗೆ ತಾವೇನಾದರೂ ಸಭೆ ಮಾಡಿದ್ದೀರಾ? ಇವತ್ತು ನಿಜವಾದವ್ರಿಗೆ ಈ ಮಾಶಾಸನಗಳು ಸಿಗ್ತಾ ಇಲ್ಲ. ಯಾರು ನಿಜವಾಗಿ ಅಂಗವೈಫಲ್ಯವನ್ನು ಹೊಂದಿಲ್ಲ ಅವ್ರಿಗೆ ಮಾಶಾಸನ ಕೊಡ್ತಿದ್ದಾರೆ. ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಒಂದು ಉದಾಹರಣೆ ಹೇಳಿಕ್ ಬಯಸ್ತಾ ಇದ್ದೀನಿ. ಈ ತಮ್ಗೆ ಗೊತ್ತಿದ್ರು ತಾವು ಯಾಕೆ ಸುಮ್ಮನೆ ಕೂತಿದ್ದೀರಿ? ಮೂಡಲಗಿಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಈ ರಾಜ್ಯದಲ್ಲೇ ನಡೀತಿರ್ತಕ್ಕಂಥ ಭ್ರಷ್ಟಾಚಾರ ಇಲ್ಲಿ ನಡೀತಾ ಇದೆ, ತಮ್ಮ ಗಮನಕ್ಕೆ ಬಂದಿದೆ. ಸಾಕಷ್ಟು ಬ್ಯಾಂಕಿನವರು ಬಂದು ಪ್ರತಿಭಟನೆ ಮಾಡಿದರು, ಸಾರ್ವಜನಿಕರು ಪ್ರತಿಭಟನೆ ಮಾಡಿದರು, ರೈತರು ಪ್ರತಿಭಟನೆ ಮಾಡಿದರು. ಇಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಲಂಚದ ಹಾವಳಿ. ಇವತ್ತು ಸರ್ಕಾರ ಏನು ಕಾನೂನು ಮಾಡಿದೆ ಅಂದ್ರೆ, ಇವತ್ತು ಯಾವುದೇ ಜಮೀನನ್ನು ರಾಜ್ಯದ ಯಾವುದೇ ಬೇಕಾದಂಥ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ನೋಂದಣಿ ಮಾಡುವಂಥ ವ್ಯವಸ್ಥೆ ಸರ್ಕಾರ ಜಾರಿ ಮಾಡಿದೆ. ಇದರಿಂದ ಗೋಕಾಕಕ್ಕೆ ಹೆಚ್ಚು ಜನ ಬರ್ತಿದ್ದಾರೆ ಇವತ್ತು. ಇದು ಗೊತ್ತಿದ್ದು ನೀವು ಸುಮ್ಮ ಕೂತಿದ್ರಿ. ನಿಮ್ಮದೇನಪ್ಪ ಉದ್ದೇಶ? Mudalgi ಸಬ್ ರಿಜಿಸ್ಟರ್ ಕಚೇರಿ ನಿಲ್ಲಬೇಕು, ಎಲ್ಲ ಕಾಗದಗಳು ಗೋಕಾಕ್ ಬರಬೇಕು, ನಮ್ಮ ವ್ಯಾಪಾರ ಭರ್ಜರಿಯಾಗಿ ನಡಿಬೇಕು ಅನ್ನೋ ಉದ್ದೇಶವನ್ನು ಮಾತ್ರ ನೀವು ಹೊಂದಿದ್ರೆ ಅಂತ ಅನ್ನಿಸ್ತಾ ಇದೆ. ಇದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಸಾರ್ವಜನಿಕರು ಮನವಿ ಕೊಟ್ಟರು. ರೈತರ ಬಗ್ಗೆ ತಾವೇನು ಮಾಡಿದ್ರಿ? ಈ ಕ್ಷೇತ್ರದ ಜನ ಸುತ್ತಲಿನ ಜಿಲ್ಲೆಗಳಿಂದ ಜನ ಬಂದು ಗುರ್ಲಾಪುರ ಕ್ರಾಸದಲ್ಲಿ ಕಳೆದ ತಿಂಗಳಿನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಕಬ್ಬಿನ ಬೆಳೆಗಾಗಿ ಹೋರಾಟ ಮಾಡಿದರು. ನೀವು ಆವಾಗ ಏನು ಮಾಡಿದ್ರಿ? ಎಲ್ಲಿದ್ರಿ? ರಾಜ್ಯದಲ್ಲಿದ್ರ, ವಿದೇಶದಲ್ಲಿದ್ರ? ಇವತ್ತು ಜಿಲ್ಲೆ ನಿಮ್ಮ ಮನೆಯಲ್ಲೇ ಉಸ್ತುವಾರಿ ಸಚಿವರು, ನಿಮ್ಮ ಮನೆಯಲ್ಲೇ ಮತ್ತು ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಎಲ್ಲಿದ್ರಪ್ಪ ಅಂತ ನಾನು ಈ ಜನರ ಪರವಾಗಿ ಕೇಳ್ತಾ ಇದ್ದೀನಿ. ತಾವೇನಾದರೂ ಬಂದ ರೈತರ ಒಂದು ಕೂಗಿಗೆ ಹೋಗೊಟ್ಟ ಅವರ ಕಷ್ಟಗಳಿಗೆ ಸ್ಪಂದಿಸಿದ್ರೆ ನಿಮ್ಮ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೀತಿತ್ತು. ಇದರಿಂದ ನನಗೇನೂ ಹಾನಿ ಇಲ್ಲ. ರೈತರು ಮಾತಾಡ್ತಾರೋ ಇಲ್ಲೇ ಇದು ಬರಲಿಲ್ಲ ಅಂತ ಹೇಳ್ತಾರೆ. ತಾವೆಲ್ಲ ನೋಡಿದ್ರಿ ಮಾಧ್ಯಮದಲ್ಲಿ. ರೈತರಿಗೆ ನಿಮ್ಮ ಕೊಡುಗೆ ಇದೇನಾ? ಇವತ್ತ ದೂಪದಾಳ್ ಡ್ಯಾಮು ಅದರಲ್ಲಿ ಹೂಳು ತೆಗಿಬೇಕಂತೇಳಿ 10 ವರ್ಷ 15 ವರ್ಷಗಳಿಂದ ನಿರಂತರವಾಗಿ ರೈತರು ಧರಣಿ ಮಾಡ್ತಾ ಇದ್ದಾರೆ. ಆ ದೂಪದಾಳ್ ಜಲಾಶಯ ಹೂಳು ತೆಗೆದ್ರೆ ಇವತ್ತು 4 TMC ನೀರಲ್ಲಿ ನಿಲ್ತತಿ.
ಬ್ಯಾಸಿಗೆ ಕಾಲದಲ್ಲಿ ಸಹಿತ ನಾವು ರೈತರಿಗೆ ನೀರು ಕೊಡುವಂಥ ವ್ಯವಸ್ಥೆ ಈ ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ಆಗ್ತಾ ಇದೆ. ಅದು ಗೊತ್ತಿದ್ದರೂ ಅದ್ರ ಬಗ್ಗೆ ನೀವು ಸದನದಲ್ಲಿ ಚಕಾರ ಎತ್ತಲಿಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಅಂತ ಹೇಳ್ತೀರಿ, ಯಾಕೆ ಇದ್ರ ಬಗ್ಗೆ ತಾವು ಮಾತಾಡಲಿಲ್ಲ? ಆದ್ದರಿಂದ ನನಗೇನು ಅನಿಸ್ತಾ ಇದೆ, ಒಂದು ಮಾತು ನೆನಪಿಗೆ ಬರ್ತಾ ಇದೆ, ಇದು ಮಲ್ತಾಯಿ ಧೋರಣೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ಸೋನಿಯಾ ಗಾಂಧಿ ಎಲ್ಲಿಂದ ಬಂದರು? ಸೋನಿಯಾ ಗಾಂಧಿ ಭಾರತಕ್ಕೆ ಇಂಗ್ಲೆಂಡಿಂದ ಬಂದರು. ಆ ಇಂಗ್ಲೆಂಡ್ ಭಾರತ ಸುಧಾರಣೆ ಆಗೈತಾ? ಆಗಿಲ್ಲ. ಯಾಕಾಗಿಲ್ಲ? ಅದು ಸೋನಿಯಾ ಗಾಂಧಿ ತವ್ರ ಮನೆ ಅಲ್ಲ, ಆದ್ದರಿಂದ ಇಂಗ್ಲೆಂಡ್ ಸುಧಾರಣೆ ಆಗೈತಿ. ಯಾಕಂದ್ರೆ ಅವ್ರ ತವ್ರ ಮನೆ. ಹಂಗೆ ನಮ್ಮ ಪರಿಸ್ಥಿತಿ ಆಗೈತಿ. ಗೋಕಾಕ್ ನೀವು ಹುಟ್ಟಿ ಬೆಳೆದಂಥ ಊರು, ಬರೀ ಗೋಕಾಕ ಅಭಿವೃದ್ಧಿ ಆಗ್ಬೇಕಂತ ನಿಮ್ಮ ಕನಸು ಇದೆ. ಈ ಬೇರೆ ಬದುಕಿನ ತಾಲೂಕು ಅಭಿವೃದ್ಧಿ ಆಗ್ಬೇಕಂತಿಲ್ಲ, ಅರಬಾವಿ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತಿಲ್ಲ. ಇವತ್ತು ಎಷ್ಟು ಗ್ರಾಮ ಪಂಚಾಯತಿಗಳು ಪಟ್ಟಣ ಪಂಚಾಯತಿಗಳಾಗಿ ನಮ್ಮಲ್ಲಿ ಮೇಲೆ ದರ್ಜೆಗೆ ಏರಿದ್ದಾವೆ. ನಾಗನೂರು ಆಗಿರ್ಬೋದು, ಕಲ್ಲೋಳಿ ಆಗಿರ್ಬೋದು, ಯಾದವಾಡ ಆಗಿರ್ಬೋದು, ಅರಬಾವಿ ಆಗಿರ್ಬೋದು, ಈ ಎಲ್ಲ ಪಟ್ಟಣ ಪಂಚಾಯತಿಗಳಿಗೆ ನೀವು ಇದುವರೆಗೆ ಎಷ್ಟು ಅನುದಾನವನ್ನು ತಂದು ಕೊಟ್ಟಿದ್ದೀರಿ ಅನ್ನೋದನ್ನು ತಾವು ಬಹಿರಂಗಪಡಿಸಬೇಕು. Mudalgi ಪುರಸಭೆ ಇವತ್ತು ಮೂಡಲಿಗೇನ ನಿಮಗೆ ರಾಜಕೀಯ ಒಂದು ಜನ್ಮ ಕೊಟ್ಟಂಥ ಒಂದು ರಾಜಕೀಯ ತವರು ಮನೆ ನಿಮ್ಮದು. ಈ ಮೂಡಲಿಗೆ ಎಷ್ಟು ಅನುದಾನ ತಂದು ಕೊಟ್ಟಿದ್ದೀರಿ ತಾವು? ಮೂಡಲಿಗೆಯಲ್ಲಿ ರಸ್ತೆಗಳು ಯಾವ ಪ್ರಕಾರ ಇದ್ದಾವೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಅದಲ್ಲದೆ ಇವತ್ತೇನಾಗಿದೆ ಅಂದ್ರೆ ಶಿಕ್ಷಣ ಕ್ಷೇತ್ರ ತಾವು ಹೇಳ್ತೀರಿ, ಶಿಕ್ಷಣ ಭಾಳ ಬೆಳಿಬೇಕಂತೇಳಿ ಸರ್ಕಾರದ ಉದ್ದೇಶ ಇದೆ. ಇವತ್ತ ಮೂಡಲಗಿಯಲ್ಲಿ ಶಾಲೆ ಕಲೀಲಿಕ್ಕೆ ಸುತ್ತಲಿನ ಗ್ರಾಮಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಾವು ಎಷ್ಟು ಹೊಸ ಬಸ್ಸುಗಳ ಸೌಲಭ್ಯ ಕಲ್ಪಿಸಿದ್ರಿ? ಯಾವ ಹಳ್ಳಿಗಳಿಂದ ಎಷ್ಟು ತಾಲೂಕಾ ಕೇಂದ್ರಕ್ಕೆ ಬಸ್ಸುಗಳನ್ನು ಬಿಡಿಸಿದ್ರಿ? ಇವತ್ತು ಮೂಡಲಗಿಯಿಂದ ಸುಂದೋಳಿ, ಬೈರ್ನಟ್ಟಿ, ತಿಗಡಿ ಆ ಮಾರ್ಗವಾಗಿ ಬಸ್ಸುಗಳು ಕಡಿಮೆ ಅದಾವೆ. ಇವತ್ತ ಯಾದವಾಡ, ಹಳೆ ಯರಗುದ್ರಿ, ಹೊಸ ಯರಗುದ್ರಿ, ಔರಾದಿ, ಅರಳಿಮಟ್ಟಿ, ಮುನ್ಯಾಳ್ ಈ ಮಾರ್ಗವಾಗಿ ಬಸ್ಸುಗಳು ಕಡಿಮೆ ಅದಾವೆ. ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವ ಮಾರ್ಗ ಯಾವ ಗ್ರಾಮಗಳಿಂದಲೂ ತಾಲೂಕಾ ಸ್ಥಳಕ್ಕೆ ಸಾರ್ವಜನಿಕರು ಬಂದು ಕೆಲಸಗಳನ್ನು ಮಾಡಿಕೊಳ್ಳು ಹೋಗೋಕ್ಕಾದರೂ ಸಹಿತ ಸಾಕಾಗುವಷ್ಟು ಬಸ್ಗಳಿಲ್ಲ. ಇವತ್ತು ವಿದ್ಯಾರ್ಥಿಗಳು ಹೆಂಗೆ ಬರ್ಬೇಕು ಇಲ್ಲಿ Mudalgi ಶಾಲೆಗೆ? ತಾವೆಲ್ಲ ಬಂದು ನೋಡ್ಬೋದು ಈ ಶಾಲಾ ಕಾಲೇಜುಗಳ ಬಸ್ ಯಾವ ರೀತಿ ವಿದ್ಯಾರ್ಥಿಗಳು ಹತ್ತಾರೆ ಅನ್ನೋದು. ಅವರೆಲ್ಲದರ ದೃಷ್ಟಿಯಿಂದ ತಾವು ಎಷ್ಟು ಹೊಸ ಬಸ್ಗಳನ್ನು Mudalgi ತಾಲೂಕಾದ ನಂತರ ಮಾಡ್ತಿದ್ದೀರಿ ಅನ್ನೋದು ಕೂಡ ಜನರಿಗೆ ಹೇಳಬೇಕು. ಅದಲ್ಲದೆ ಇದುವರೆಗೆ ಮಾಡದೇ ಇದ್ದರೂ ಅಷ್ಟೊತ್ತು ಇನ್ನು ಮುಂದಾದರೂ ಕೂಡ ಇದನ್ನು ಅರಿತುಕೊಂಡು ತಾವು ಈ ಶೈಕ್ಷಣಿಕ ಇದಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ ಅನ್ನೋ ಭರವಸೆ ಇದೆ ನನಗೆ. ಇವತ್ತೇನಾಗಿದೆ, ನಿಮ್ಮ ಮನೆಯಲ್ಲೇ ಸಚಿವರು, ಅದರಲ್ಲಿ ಉಸ್ತುವಾರಿ ಸಚಿವರು, ಮನೆಯಲ್ಲಿ ಮೂರ್ನಾಲ್ಕು ಜನ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಒಬ್ಬರು ಇದ್ದೀರಿ. ಇಷ್ಟೆಲ್ಲ ಇದ್ರೂ ಸಹಿತ ಅನುದಾನವನ್ನು ತರಲಿಕ್ಕೆ ತಮಗೆ ಏನಾಗಿದೆ? ಇವತ್ತು ಎಲ್ಲಕ್ಕಿಂತ ಹೆಚ್ಚು ಅನುದಾನವನ್ನು ತರಬೇಕು. ಪ್ರಭಾವಶಾಲಿಗಳು ರಾಜಕೀಯದಲ್ಲಿ ಮನಸ್ಸು ಮಾಡಿದರೆ ಏನು ಬೇಕಾದ್ ಮಾಡಬಹುದು. ಸಹೋದರರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟಿದ್ದಾರೆ, ಭಾಳ ಸಂತೋಷ. ನಮ್ಮ ಪಕ್ಕದ ತಾಲೂಕಿನವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂತ ನಮಗೂ ಹೆಮ್ಮೆ. ಆದರೆ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾಕೆ ಹಿಂದೆ ಬೀಳ್ತಾ ಇದ್ದೀರಿ? ಇವತ್ತು ಅರಬಾವಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ದುಡ್ಡನ್ನು ಒಯ್ದು ಬೇರೆ ಕ್ಷೇತ್ರಗಳಿಗೆ ನೀವು ಹಾಕ್ತಾ ಇದ್ರಿ. ಈ ಚುನಾವಣೆಯಲ್ಲಿ ತಾವೆಲ್ಲ ಸೊಸೈಟಿಗಳಿಗೆ ಹಣ ಕೊಟ್ರಿ, ಎಲ್ಲಿ ಹಣ ಅದೆಲ್ಲ? ಅರಬಾವಿ ಕ್ಷೇತ್ರದ ಹಣ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹುಕ್ಕೇರಿ ಇಲೆಕ್ಷನ್ದಲ್ಲಿ ಹಣ ಖರ್ಚು ಮಾಡಿದ್ರಿ, ಎಲ್ಲಿಯೇ ದುಡ್ಡು ಎಲ್ಲ? ಅರಬಾವಿ ಕ್ಷೇತ್ರದ ದುಡ್ಡು ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ಇದೇನಾಗಿದೆ, ಒಂದು ಮನೆಯಲ್ಲಿಂದ ಅದನ್ನು ಕದ್ದು ಒಯ್ದು ಬೇರೆ ಮನೆಗೆ ಕೊಡುವಂಥ ವ್ಯವಸ್ಥೆಯನ್ನು ತಾವು ಮಾಡ್ತಾ ಇದ್ದೀರಿ. ದಯವಿಟ್ಟು ಹಾಗಾಗಬಾರ್ದು. ಇನ್ನು ಅರಬಾವಿ ಕ್ಷೇತ್ರದ ಬಗ್ಗೆ ಬರ್ತಾ ಇದ್ದೀನಿ. ಅರಬಾವಿ ಕ್ಷೇತ್ರದಲ್ಲಿ ಯಾವ ರಸ್ತೆಗಳು ಎಷ್ಟು ಅಭಿವೃದ್ಧಿ ಆಗಿದ್ದಾವೆ? ಗೋಕಾಕ್ ಯಾದವಾಡ ರಸ್ತೆ ಹೇಗಿದೆ, ಇನ್ನೂ ಅನೇಕ ರಸ್ತೆಗಳು, ತಿಗಡಿ ಬೆಟಗೇರಿ ರಸ್ತೆ ಹೇಗಿದೆ, ಅದಲ್ಲದೆ ಆ ಮಣ್ಣಿಕೆ ರಸ್ತೆ ಮಾತ್ರ ನಾಮಕೆ ವಾಸ್ತೆ ಅನ್ನೋ ರೀತಿ ಮಾಡಿದ್ದಾರೆ. ದಂಡಿನ ಮಾರ್ಗ ಯಾವ ರೀತಿ ಇದೆ? ಇಲ್ಲೇ ನಮ್ಮ ಬದಿಯಲ್ಲಿ ಧರ್ಮಟ್ಟಿ ಬ್ರಿಡ್ಜ್, ಧರ್ಮಟ್ಟಿ ಸಣ್ಣ ಬ್ರಿಡ್ಜು ಯಾವಾಗಿಂದ ರಸ್ತೆನ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನು? ಆದ್ದರಿಂದ ದಯವಿಟ್ಟು ಈ ಹಳ್ಳೂರು ರಸ್ತೆಯನ್ನು ಯಾವಾಗ ತಾವು ಡಾಂಬರೀಕರಣ ಮಾಡಿದ್ರಿ? Mudalgi ಶಿವಾಪುರ ಹಳ್ಳೂರು ರಸ್ತೆ, ಮೂಡಲ್ಗಿಂದ ಕಾನಟ್ಟಿ ರಸ್ತೆ, ಮೂಡಲ್ಗಿಂದ ಕಮಲ್ದಿನ್ನಿ ರಂಗಾಪುರ ರಸ್ತೆ, ಯಾವ ರಸ್ತೆಗಳು ಅಷ್ಟೊಂದು ಒಳ್ಳೆಯ ಗುಣಮಟ್ಟವನ್ನು ಹೊಂದಿಲ್ಲ. ಇವತ್ತು ಜನ ಮಾತಾಡ್ತಿದ್ದಾರೆ, ಇಲ್ಲಿ ಭಾಗದಲ್ಲಿ ಕೇಳುವವರು ಅದಾರಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ಅವ್ರ ಅಭಿಮಾನಿ ಬಳಗಕ್ಕೂ ನಾವು ವಿನಂತಿ ಮಾಡ್ತಾ ಇದ್ದೀನಿ, ನೀವೇನು ಸಾಹುಕಾರ ಮ್ಯಾಗ ಶಾಸಕರ ಮ್ಯಾಗ ನಂಬಿಕೆ ಇಟ್ಟಿದ್ದೀರಿ, ಅದಕ್ಕೆ ನಾನೊಂದು ನಿಮ್ಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆದರೆ ನಿಮಗೂ ಒಂದು ಒಳಗ ಮನಸ್ಸು ಅನ್ನೋದು ಇರ್ತೈತಿ. ನಿಮ್ಮ ಆತ್ಮರಂಗ, ನಿಮ್ಮ ಆತ್ಮವನ್ನು ಕೇಳ್ರಿ. ಈ ಗಡಾದವ್ರು ಹೇಳೋದ್ರಲ್ಲಿ ಸತ್ಯ ಐತೋ ಸುಳ್ಳು ಐತೋ ಅಂತ ಹೇಳ್ತಾರೆ. ತಮ್ಮ ಆತ್ಮಕ್ಕೆ ತಾವು ಒಂದು ಸಲ ತಮ್ಮ ಮನಸ್ಸಾಕ್ಷಿಗೆ ಕೇಳ್ಬೇಕು ಇದನ್ನ. ಅವಾಗ ನಿಮ್ಮ ಮನಸ್ಸು ಹೇಳ್ತೈತಿ. ಇಲ್ಲೇ ಮಿನಿ ವಿಧಾನಸೌಧ ಕಟ್ಟಡ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈರಣ್ಣ ಗುಡಿ ಹತ್ತಿರ 3 ಎಕರೆ 12 ಗುಂಟೆ ಜಮೀನಿದೆ, ಸರ್ಕಾರದ್ದು, ಪುರಸಭೆಗೆ ಸೇರಿದ್ದು. ಪುರಸಭೆ ಠರಾವು ಮಾಡಿದ್ದಾರೆ ಮಿನಿ ವಿಧಾನಸೌಧನ ಅಲ್ಲೇ ಕಟ್ಬೇಕಂತ ಹೇಳಿ. ಆದರೆ ಇವತ್ತು ನೀವು ಕಟ್ಲಿಕ್ಕೆ ಹೊರಟಿದ್ದೇಳೆ, ಅದು ನಿಮ್ಮ ಕನಸು, ಕಟ್ಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲಿ ಕಟ್ಟಾಕ್ತೀರಿ? ನಿಮಗೆ ಲಾಭ ಆಗಬೇಕು. ನೀವು ತೆಗೆದುಕೊಂಡು ಏನು ನಿವೇಶನ ಮಾಡಿದಿರಿ ಅಲ್ಲಿ ನಿಮಗೆ ಲಾಭ ಆಗಬೇಕು. ಆ ಉದ್ದೇಶಕ್ಕಾಗಿ 8 ಲಕ್ಷ ರೂಪಾಯಿ ಮಾರುವಂಥ ನಿವೇಶನಗಳು ಇವತ್ತು 25-30 ಲಕ್ಷ ಮಾರ್ಲಾಕತ್ತಿದ್ದಾವೆ. ಜನರಿಗೆ ಅದನ್ನು ಹೇಳಿಬಿಟ್ಟಿದ್ರಿ, ಇಲ್ಲೇ ಕಟ್ತೀವಿ ಮಿನಿ ವಿಧಾನಸೌಧ. ಹೆಂಗೆ ಕಟ್ಟಕ್ಕೆ ಸಾಧ್ಯ ಐತ್ರಿ? ಅಲ್ಲಿ ಸಾರ್ವಜನಿಕ ಉದ್ಯಾನವನ ಇದೆ. ಯಾರಾದರೂ ಕಟ್ಟಕ್ಕೆ ಬಂದ್ರಂದ್ರೆ ಕಾನೂನು ಪ್ರಕಾರ ಹೋರಾಡಿ ಅವ್ರನ್ನ ಜೈಲಿಗೆ ಹಾಕಿಸ್ತಾನೆ ಅಧಿಕಾರಿಗಳನ್ನ. ತಮ್ಗೆ ಗೊತ್ತಿರಲಿ, ನಾನು ಒಂದು ಮಾಧ್ಯಮಗೋಷ್ಠಿಯನ್ನು ಈ ಕುರಿತು ಮಾಡುವಷ್ಟರಲ್ಲೇ ಆ ನಗರದ ಜನ ಬಂದರು. ಈರಣ್ಣ ಹೊಸೂರು ಬಡಾವಣೆಯ ನಗರದಲ್ಲಿರ್ತಕ್ಕಂಥ ನಿವೇಶನ ಖರೀದಿ ಮಾಡಿದ ಕೆಲವು ಜನ ಬಂದರು ನನ್ನ ಮನೆಗೆ. ಬಂದು ಕೇಳಿದರು, ಗಡದವರೇ, ಮಿನಿ ವಿಧಾನಸೌಧ ಕಟ್ಟಡ ಇಲ್ಲಿ ಈರಪ್ಪ ಗುಡಿ ಐತೆ ಮಾಡ್ಸಾಕಿತ್ತಾರ ನೀವು, ಮತ್ತು ನಮ್ಮ ಸಾಹುಕಾರ ಅಲ್ಲೇ ಮಾಡಿಸ್ತು ಅಂದವ್ರು, ನಾವು ಹೆಚ್ಚು ರೊಕ್ಕ ಕೊಟ್ಟು ಪ್ಲಾಟ್ ತೊಗೊಂಡು ಅಂತ ಹೇಳ್ರು. ಆಯ್ತಪ್ಪ, ನೀವು ಪ್ಲಾಟ್ ತೊಗೋರಿ, ನಮ್ಮದೇನು ತಕರಾರಿಲ್ಲ, ನಿಮ್ಮ ಮನಸ್ಸಿಗೆ ಒಂದು ಸಾರಿ ಪ್ರಶ್ನೆ ಹಾಕೋರಿ ಅಂತ ಹೇಳಿ ಅವ್ರಿಗೆ. ಮಿನಿ ವಿಧಾನಸೌಧ ಕಟ್ಟಡ ಎಲ್ಲಿ ಕಟ್ಟಿದ್ರೆ ಚಲೋ ಆಕೈತೆ ಅನ್ನೋದ ನಿಮ್ಮ ಮನಸ್ಸಿಗೆ ಒಂದು ಸಾರಿ ಪ್ರಶ್ನೆ ಹಾಕೊಂಡು ನೀವೇ ಕೇಳ್ರಂದಾಗ ಅವ್ರಂದ್ರು, ನೀವು ಹೇಳೋದೆಲ್ಲ ಕರೆ ಐತ್ರಿ, ಈರಪ್ಪ ಗುಡಿ ಹತ್ತಕ್ಕಾದ್ರೆ ಮಂದಿಗೆ ಅನುಕೂಲ ಆಕೈತಿ, ಕರೆ ನಾವು ಹೆಚ್ಚು ರೊಕ್ಕ ಕೊಟ್ಟು ಜಾಗ ತೊಗೊಂಡಿದ್ದೀವಿ ಹೆಂಗಂತ ನಾನು ಕೇಳ್ರು. ಅವಾಗ ನಾ ಜನರಿಗೆ ಹೇಳಿ, ಅದು ನಿಮಗೆ ಸಾಹುಕಾರಿಗೆ ಬಿಟ್ಟಿದ್ದಪ್ಪ, ನಾನು ಮಾತ್ರ ಮಿನಿ ವಿಧಾನಸೌಧವನ್ನ ಈರಣ್ಣ ಗುಡಿ ಹತ್ತಿರನೇ ಕಟ್ಟಿಸ್ತೀನಿ. ಅದಲ್ಲದೆ ಯಾವ ರೀತಿ ಕಟ್ಟಿಸ್ತು ಅಂದ್ರೆ ಕೆಲವು ಕಡೆ ಎಲ್ಲ ಸಣ್ಣ ಸಣ್ಣ ಜಾಗ ಇರ್ತಾವೆ, ಆದ್ದರಿಂದ ಸಣ್ಣ ಪ್ರಮಾಣದಲ್ಲಿ ಕಟ್ಟಿದರು. ನಂದು ಆಸೆ ಏನಿದೆ ಅಂದ್ರೆ ಇದು ರಾಜ್ಯಕ್ಕೆ ಮಾದರಿ ಆಗಬೇಕು Mudalgi. ಯಾಕಂದ್ರೆ Mudalgi ತಾಲೂಕನ್ನು ನಾವು 38 ದಿವಸ ಕೂತು ಹೋರಾಟ ಮಾಡಿ ಈಗ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಜನರು ಬಂದಿರಿ ನೀವು. ಆ ಮಿನಿ ವಿಧಾನಸೌಧ ಕಟ್ಟಡ ಈರಣ್ಣ ಗುಡಿ ಹತ್ತಿರ ಯಾವ ರೀತಿ ಅಂದ್ರೆ ಜಮಖಂಡಿಯಲ್ಲಿ ಸಿದ್ದು ನ್ಯಾಮಗೌಡರು ಏನು ಕಟ್ಟಿದ್ದಾರೆ, ಮಿನಿ ಪಾರ್ಲಿಮೆಂಟ್ರಿ ಥರ, ಪಾರ್ಲಿಮೆಂಟ್ರಿ ಕಟ್ಟಡ ಥರ ಒಂದು ಮಿನಿ ವಿಧಾನಸೌಧ ಕಟ್ಟಡ ಕಟ್ಟಬೇಕಂತೂ ನಮ್ಮ ಆಸೆ ಇದೆ. ಆ ದಿನದಲ್ಲಿ ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೀವಿ.